ನಮ್ಮ ಪೂಜ್ಯ ಗುರುಗಳಾದಂತಹ ಶ್ರೀಮಾನ್
ಸಮಾಜ ಸೇವಕರು ಆದಿನಾರಾಯಣ ಅವರಿಗೆ ಗರಡಿ ಶಂಕರ್ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಮತ್ತು ಸುಭಾಷ್ ಶೆಟ್ಟಿ ಸಮಾಜ ಸೇವಕರು ಅವ್ರಿಗೂ ಸಹ ಗರಡಿ ಶಂಕರ್ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಜಮನಹಳ್ಳಿ ಕೃಷ್ಣಣ್ಣ ಅವರು, ಅವ್ರಿಗೂ ಗರಡಿ ಶಂಕರ್ ಅವರಿಂದ ಸನ್ಮಾನ. ಅರ್ಜುನ ಪಾಪ. ಜಮನಹಳ್ಳಿ ಕೃಷ್ಣಣ್ಣ ಅವರಿಗೆ ಪೈಲ್ವಾನ್ ಅರ್ಜುನ್ ರವಿಂದ ಸನ್ಮಾನ.
ಈ ದಿನ ರಾತ್ರಿ 8 ಗಂಟೆಗೆ, ಸಾರಿ, 10 ಗಂಟೆಗೆ ವಿಶ್ವಮಾತೆ ಶ್ರೀ ದ್ರೌಪದಾಂಬಾ ದೇವಿಯ ಹೂವಿನ ಕರಗ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ತಾವೆಲ್ಲರೂ ತಪ್ಪದೆ ಆಗಮಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ವಿಶೇಷ
ಶಂಭು ಕೆಂಚಿಯ ಅಲಿಯಾಸ್ ఎవರಿದ್ರು ಬರಬೇಕು ಇಲ್ಲಿ. ಹಾಗೂ ಸೋಮೇಶ.
ಆದಿನಾರಾಯಣ ಅವರ ಮಿಲನದಿಂದ ಮಳೆ ಬರ್ತಾ ಇದೆ.
ವಿ ಆದಿನಾರಾಯಣರವರು ಅವರ ಮನಸಾರ 10,000 ರುಗಳನ್ನು ಅಮಾನು ಕೋಲಾರನ